ಯುವತಿಯ ಅನುಮಾನಾಸ್ಪದ ಸಾವು, ವರದಕ್ಷಿಣೆ ಕಿರುಕುಳ ಇರುವ ಶಂಕೆ, ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟ ಯುವತಿಯ ಸಾವು. ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಯುವತಿಯ ಶವ. ಚಿಕ್ಕನಾಯಕನಹಳ್ಳಿ ಪೊಲೀಸ್ ಅಧಿಕಾರಿಗಳಿಂದ ದೂರು ದಾಖಲು.
ಯುವತಿಯ ಅನುಮಾನಾಸ್ಪದ ಸಾವು, ವರದಕ್ಷಿಣೆ ಕಿರುಕುಳ ಇರುವ ಶಂಕೆ, ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟ ಯುವತಿಯ ಸಾವು. ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಯುವತಿಯ ಶವ, ಚಿಕ್ಕನಾಯಕನಹಳ್ಳಿ ಪೊಲೀಸ್ ಅಧಿಕಾರಿಗಳಿಂದ ದೂರು ದಾಖಲು. ಹುಡುಗಿಯ ಗಂಡ ನರಸಿಂಹ, ಅಕ್ಕ ರೂಪ ಹಾಗೂ ಹುಡುಗಿ ಅತ್ತೆ ಮಾವ ಎಸ್ಕೇಪ್. ಚಿಕ್ಕನಾಯಕನಹಳ್ಳಿ ತಾಲೂಕು ಕಸಬಾ ಹೋಬಳಿ ಮುದ್ದೇನಹಳ್ಳಿಗೆ ಸೇರಿದ ಮುನಿಯಮ್ಮನ ಪಾಳ್ಯದಲ್ಲಿ ನಡೆದ ಘಟನೆ ಇದು. ಈಗಾಗಲೇ ದಿನಾಂಕ 26/2/2025ರಂದು 112ಗೆ ಕಾಲ್ ಮಾಡಿ ದೂರು ದಾಖಲಿಸಿದ್ದ ಕಲಾವತಿ. ಕೊಲೆಯಾದ ಕಲಾವತಿ 28 ವರ್ಷ. ಇವರಿಗೆ ಮದುವೆಯಾಗಿ 1.5 ವರ್ಷ ಆಗಿತ್ತು ಅಷ್ಟೇ.
ಹಸುನು ಕೊಟ್ಟು, ಒಡವೆನೂ ಕೊಟ್ಟು, ಎಲ್ಲ ಕೊಟ್ಟಿದ್ದೀರಾ?
ಹಸುಗಳು ಇಲ್ಲೇ ಇವೆ. ಹಸುಗಳು ಇಲ್ಲೇ ಇವೆ. ಇನ್ನೂ ಅಲ್ಲೇ ಇವೆ.
ಈಗ ಒಟ್ಟಾರೆ ಅವರೇ ಎಲ್ಲ ನಾಲ್ಕು ಜನ ಸೇರ್ಕೊಂಡು ಸಾಯ್ಸೋರು ಅಂತೀರಾ?
ನಾಲ್ಕು ಜನ ಅಂತಂದ್ರೆ ಅವರು
ನರಸಿಂಹಮೂರ್ತಿ, ಅವ್ರ ಅಕ್ಕ ರೂಪಶ್ರೀ.
ಅಕ್ಕಂದ್ರು, ಅವರ ಅಕ್ಕನ ಗಂಡಂದ್ರು, ಅವ್ರ ಅತ್ತೆ ಮಾವ ಅಷ್ಟೇ ಸರ್. ಅವ್ರ ಮನೆ ಫ್ಯಾಮಿಲಿಯವರೇ ಹಿಡ್ಕೊಂಡು ಹೊಡೆದಿರೋದು ಅವರು. ಅವರು ಇನ್ಯಾರು ಬೇರೆ ಯಾರು ಅವ್ರಿಗೆ ಹಿಂಸೆ ಕೊಡಕ್ ಬಂದಿಲ್ಲ. ಅದು ಹಿಂಸೆ ಕೊಟ್ಟಿರೋದ ಆ ಮುನಿಯಮ್ಮಪಾಳ್ಯ ಗ್ರಾಮನೇ ನೋಡೈತೆ. ಆಮೇಲೆ 112ಗೆ ಫೋನ್ ಮಾಡಿ ಅದರಲ್ಲಿ ವಿಡಿಯೋ ಪೂರ್ತಿ ರೆಕಾರ್ಡಿಂಗ್ ಅವ್ರು ಮಾಡ್ಕೊಂಡು ಹೋಗ್ಯಾರೆ. ಅದೊಂದು ವಿಡಿಯೋ ನೋಡಿದ್ರೆ ನೀವು ಅದು ನೋಡಿದ್ರೆ ನನ್ನ ತಂಗಿ ಏನೇನು ಕಷ್ಟ ಹೇಳ್ಕೊಂಡಿರೋ ಅದೆಲ್ಲ ವಿಡಿಯೋ ಪೂರ್ತಿ ನಿಮಗೆ ಸಿಗುತ್ತೆ ಸರ್.
112 ಕಾಲ್ ಮಾಡಿರೋದು.
ಅವ್ರು ರೆಕಾರ್ಡಿಂಗ್ ಅಲ್ಲೈತೆ ಸರ್. ಅವರು ಅದರಲ್ಲೂ ಏನು ಹೇಳಿದ್ದಾಳೆ ಅಂದರೆ, ನನ್ಗೆ ಏನಾರು ಈ ಥರ ತೊಂದರೆ ಕೊಟ್ಟರೆ ನಮ್ಮ ಮನೆ, ನಮ್ಮ ಅಣ್ಣ 7 ಲಕ್ಷ ಸಾಲ ಕೊಟ್ಟಾನೆ, ಚೈನ್ ಕೊಟ್ಟಾನೆ, ಉಂಗುರ ಕೊಟ್ಟಾನೆ, 80,000 ದುಡ್ಡು ಕೊಟ್ಟು ಮದುವೆ ಮಾಡ್ಸಾನೆ, 2 ವರ್ಷ ಓಡ್ಕೊಟ್ಟವನೆ ನನಗೋಸ್ಕರ. ನಾನು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಸತ್ತೋದೆ ಅಂತಂದರೆ ಇದಕ್ಕೆಲ್ಲ ನೀವೇ ಕಾರಣ, ನಮ್ಮ ಮನೆಯವರಾಗಲಿ ನಮ್ಮ ಅಣ್ಣ ಆಗಲಿ ಇದಕ್ಕೆ ಯಾರು ಜವಾಬ್ದಾರಲ್ಲ ಅಂತಲೂ ಹೇಳಿದ್ದಾಳಂತೆ ಸರ್. ಅದು ರೆಕಾರ್ಡಿಂಗ್ ಅದರಲ್ಲಿ ಐತೆ ಸರ್.
ಓಕೆ.
ಒಟ್ಟಿನಾಗ ಅದೊಂದು ರೆಕಾರ್ಡಿಂಗ್ ನಿಮಗೆ ಬೇಕಾ, ಅದು ಸಿಗ್ತಿಲ್ಲ ನಮಗೆ, ನೀವೇ
ಪೊಲೀಸರು ಕೊಡ್ತಾರೆ ಬಿಡಿ.
ರಾತ್ರಿ ಎಲ್ಲ ಹಿಡ್ಕೊಂಡು ಅದೇ ಕೊಟ್ಟರು.
ಯಾರು ಹೊಡೆದಿದ್ದು ಯಾರಂತೆ?
ಅದೇ ಅವ್ರ ಹೆಣ್ಮಕ್ಳು, ಗಂಡ ಎಲ್ಲ ಹೊಡೆದ್ರು.
ರೂಪಶ್ರೀನವರೊಬ್ರು, ಅವ್ರ ಯಜಮಾನ್ರು.
ಅವ್ರ ಯಜಮಾನ್ರು. ಅದೇ ಕೊಟ್ರಂತೆ. ಆ ಗಂಡನೂ ಅದೇ ಕೊಟ್ರಂತೆ. ಆಮೇಲೆ ಅವಳು ಅದೇ ಮೊಬೈಲು ಹೋಗಿತ್ತಮ್ಮ, ಅದಕ್ಕೆ ನಾನು ತಲ್ದಡಿಲೇ ಮಾಡಿ ಬಾತ್ರೂಮ್ಗೆ ಹೋಗಿದ್ದೀನಿ, ಅವ್ರು ಜಾಗತಿ ಮ್ಯಾಗ ತಗೊಂಡಾಗ ಮಡ್ಗಿ ಬಾತ್ರೂಮ್ಗೆ ಹೋಗಿ ಮನೆಗೆ ಬಂದಾಳೆ ಅಂತ ಹೇಳಿ ಸಾಯಂಕಾಲದಾಗ ತಂದು ಮೊಬೈಲ್ ಕೊಟ್ಟರು.
ಏನು ವಿಚಾರಕ್ಕೆ ಅಂತ ಹೇಳಿಲ್ಲ?
ನಾನು ಮಧ್ಯಾಹ್ನದಾಗ ಒಂದ್ ಎರಡು ಸಲ ಬೈಕೊಂಡೆ ಕಣಮ್ಮ ಒಳಗೆ, 35,000 ರೂಪಾಯಿ ಮೊಬೈಲ್ ತಾಂಡೆ ಮಾಡಿಕೊಂಬಿಟ್ರಲ್ಲ, ಹತ್ತರಿಂದ ಹುಡುಕ್ತಾ ಇದ್ದೀನಿ ಎಲ್ಲೂ ಸಿಕ್ಲಿಲ್ಲ ಅಂತ ಹೇಳಿ ಎರಡು ಸಲ ಬೈಕೊಂಡೆ ಕಣಮ್ಮ ನಾನು. ನಾನು ಅವ್ರನ್ನೇನು ಬೈಕೊಳ್ಳೆ, ನಾನು ಯಾರು ತಗೊಂಡೋಗ್ಯಾರ ಅಂತಲ್ಲ ನಾನು ಬೈಕೊಂಡೆ. ಅಷ್ಟಕ್ಕೆ ಇವರು ನನ್ನೇ ಬೈಕೊಂಡಾಳೆ ಅಂತೇಳಿ ಬಂದು ಗಲಾಟೆ ಮಾಡಿ ಎಲ್ಲ ಸುತ್ಕೊಂಡಮ್ಮ. ನನಗೆ ಭಾರಿ ಇದು ಮಾಡಿಬಿಟ್ರಮ್ಮ. ನನ್ನ ಪರವಾಗಿ ಕೇಳಕ್ಕೆ ಯಾರೂ ಇರಲಿಲ್ಲ, ಯಾರೂ ಬರಲಿಲ್ಲ ಅಮ್ಮ. ಗಂಡನೂ ಅವ್ರ ಕಡೆಗೆ ಹೋದ. ನಾನು ಯಾರು ಕೇಳಕ್ಕೆ ಬರಲಿಲ್ಲಮ್ಮ. ನನಗೆ ಎಷ್ಟು ಹಿಂಸೆ ಕೊಟ್ಟರು ಗೊತ್ತೇನಮ್ಮ ನಿಂಗೆ ಅಂತಂದು ಪೊಲೀಸ್ನವ್ರು ಯಾಕವ ಕರ್ಸಕ್ಕೆ ಹೋಗಿದ್ದೆ, ಅಷ್ಟು ವಿಷಕ್ಕಲ್ಲವ, ಮನೆ ಮನೆಯವ್ರು ಕಿತ್ತಾಡಿದ್ರೆ ನಾಳೆ ಒಂದಾಗಿವ್ರಿ, ನೀನು ಹೆಂಗವ ಪೊಲೀಸ್ನವ್ರಿಗೆಲ್ಲ ಕರ್ಸಿ ನೀನು ತಿರ್ಗಾ ಮತ್ತೆ ಅವ್ರ ಮನೇಲಿ ಇರೋಕ್ಕಾಗುತ್ತವ ಅಂತಂದೆ. ಅಮ್ಮ ನನಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ರಮ್ಮ, ನನ್ಗೆ ಯಾರು ಬಂದು ಕೇಳಕ್ಕೆ ಸಪೋರ್ಟ್ ಯಾರು ಬರಲಿಲ್ಲ. ನನ್ನ ಗಂಡನೂ ನಾನಿದ್ದೀನಿ ಅಂತ ಬರಲಿಲ್ಲ, ಅವ್ರ ಕಡೆಗೆ ಹೋದ. ಅದಕ್ಕೆ ನನಗೆ ಭಯ ಆಯ್ತು, ನಾನು ಪೊಲೀಸ್ನವ್ರಿಗೆ ಫೋನ್ ಮಾಡಿ ಕರೆಸ್ದೆ ಕಣಮ್ಮ ಅಂತ ಹೇಳಿಳು. ಹೇಳ್ದಳು ಕೇಳಿ.
ಕಲಾವತಿಯ ಗಂಡ 30 ವರ್ಷದ ನರಸಿಂಹಮೂರ್ತಿ ಇವನೇ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ನರಸಿಂಹಮೂರ್ತಿ, ಇವನ ಅಕ್ಕ ರೂಪ, ಮೋಹನ್ ಹಾಗೂ ಕಲಾವತಿ ಅತ್ತೆ ಮಾವ ಎಲ್ಲರೂ ಸೇರಿ ಕೊಲೆ ಮಾಡಿರುವಂತೆ ಅನುಮಾನ ವ್ಯಕ್ತವಾಗ್ತಾ ಇದೆ.